ನಮಸ್ಕಾರ ರೀ ಎಲ್ಲರಿಗೂ. ಇವತ್ತೊಂದು ರೆಸಿಪಿ ಮಾಡೀವ್ರಿ, ಪಲ್ಯ ಮಾಡೀವ್ರಿ ನಾವು ಇದನ್ನು. ಇದಕ್ಕೆ ಹಿಟ್ಟಿನ ಪಲ್ಯನೂ ಅತ್ತಾರ್ರಿ, ಜುನ್ಕಾನು ಅತ್ತಾರು, ಎರಡು ಥರ ಅತ್ತಾರ್ರಿ. ಅದಕ್ಕಿಂತ ಮುಂಚೆ Ammana aduge ಚಾನಲ್ಗೆ ಸ್ವಾಗತ. ಇಲ್ಲಿ ನೋಡ್ರಿ, ಬೆಳ್ಳುಳ್ಳಿ ಸುಲ್ಕೊಂಡ ಬೆಳ್ಳುಳ್ಳಿ ಜಜ್ಜಾಕತ್ತೀವ್ರಿ. ಬೆಳ್ಳುಳ್ಳಿ ಜಾಸ್ತಿ ಹಾಕ್ಬೇಕ್ರಿ ಈ ಪಲ್ಯಕ್ಕೆ. ಮನ್ಯಾಗ ಹಂಗೆ ನಾರ್ಮಲ್ ಮಾಡ್ಕೊಂಡು ತಿನ್ನೋದಾದ್ರೆ ಉಳ್ಳಾಗಡ್ಡಿ ಸೇರಿಸ್ಬೋದು ರೀ. ಇದು ಟೂರ್ಗೆತಿ ಹೊಂಟ್ರೆ ಕಟ್ಕೊಂಡು ಹೋಗ್ಬೇಕಾದ್ರೆ ಉಳ್ಳಾಗಡ್ಡಿ ಹಾಕ್ಬಾರ್ದು ರೀ, ಬೆಳ್ಳುಳ್ಳಿ ಹಾಕಿ ಮಾಡ್ಬೇಕ್ರಿ. ಅಂದ್ರೆ ಭಾಳ ಟೇಸ್ಟ್ ಆಕತಿ ಮತ್ತು ಪಲ್ಯ ಹಳ್ಸಂಗಿಲ್ಲ ರೀ ಬೆಳ್ಳುಳ್ಳಿ ಹಾಕೋದ್ರದಿಂದ, ಒಟ್ಟು ಕೆಡಂಗಿಲ್ಲ ರೀ ಅದು. ನೋಡ್ರಿ, ಈಗ ನಾವು ಎಷ್ಟು ಬೆಳ್ಳುಳ್ಳಿ ಜಾಸ್ತಿ ಹಾಕ್ತೀವೋ ಅಷ್ಟು ಟೇಸ್ಟ್ ಅನಿಸ್ತೈತೆ ರೀ ಬಾಯಾಗ. ಬೆಳ್ಳುಳ್ಳಿ ಜಾಸ್ತಿ ತಕ್ಕೊಂಡೀವಿ ನೋಡ್ರಿ. ಇಲ್ಲೇ ಒಂದು ಸ್ವಲ್ಪ ಹಸಿ ಶುಂಠಿ ಹಾಕಿದೀವಿ ನೋಡ್ರಿ. ಹಸಿ ಶುಂಠಿ ಆದ ನಂತರ ಇವು ಅಜ್ವಾನ್ ಎಲೆ ಅದಾವೆ ರೀ. ಎರಡರಿಂದ ಮೂರು ಅಜ್ವಾನ್ ಎಲೆ ಹಾಕಿವ್ರಿ ನಾವು. ಅಜ್ವಾನ್ ಎಲೆ ಆದ ನಂತರ ಇಲ್ಲೇ ಹಸಿ ಮೆಣಸಿನ್ಕಾಯಿ ಹಾಕಿದೀವಿ ನೋಡ್ರಿ. ಹಸಿ ಮೆಣಸಿನ್ಕಾಯಿ ಆದ ನಂತರ ಕರಿಬೇವಿನ ಎಲೆ ಹಾಕಿದೀವಿ ನೋಡ್ರಿ. ಕರಿಬೇವು ಆದ ನಂತರ ಜೀರಿಗೆ ಹಾಕಾಕತ್ತೀವಿ ನೋಡ್ರಿ. ಈಗ ಜೀರಿಗೆ ಆದಿಂದ ಇಲ್ಲಿ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುಟ್ಟುತ್ತೀವ್ರಿ ಇನ್ನು ಅದನ್ನು ಸಣ್ಣಂಗೆ. ನೋಡ್ರಿ, ಈಗ ಈ ರೀತಿ ಕುಟ್ಕೋಬೇಕ್ರಿ. ಪಲ್ಯ ಅಂತೂ ಭಾರಿ ಟೇಸ್ಟ್ ಆಕತ್ರಿ ಇದು. ಇದಕ್ಕೆ ಒಂದು ಸ್ವಲ್ಪ ಹಂಗೆ ಹಾಲನ ಮತ್ತು ಎಣ್ಣೆಯಾಗ ಹಾಕಿ ಹಸಿ ಹಾಲು ಹಾಕಿ ಹಿಟ್ಟು ಉದುರಿಸಿ ಅಂತಿರ್ತಾರಲ್ಲ, ಅದೊಂದು ಸ್ವಲ್ಪ ಉದುರು ಆಕತ್ರಿ. ನಾವು ಇದೇನೈತಿ ಭಾಳ ಉದುರು ಬೇಡಪ್ಪ ಅಂದ್ರೆ ಈ ರೀತಿನೂ ಮಾಡ್ಕೋಬೋದು ರೀ. ನಾವು ಹಾಲ್ನ್ಯಾಗ ಫಸ್ಟ್ ಹಿಟ್ಟನ್ನು ಕಲ್ಸಿದೀವಿ ರೀ, ಕಡ್ಲೆ ಹಿಟ್ಟು. ಮನ್ಯಾಗ ಬೀಸಿದ ಹಿಟ್ಟಿಲಿ ಆದ್ರೆ ಭಾಳ ಚಲೋ ಆಕತ್ರಿ ತೀರಾ ಕೊಂಡದ ಹಿಟ್ಟಿದ್ಕಿಂತ. ನೋಡ್ರಿ, ಈಗ ಈ ರೀತಿ ಸಣ್ಣಗೆ ಜಜ್ಜಿ ಖಾರ ತೆಗೆದು ಇಟ್ಕೊಳಕತ್ತೀವಿ ನೋಡ್ರಿ. ಎಲ್ಲ ಥರ ಸೇರಿಸಿ ಜಜ್ಜಿದ್ದು ನೋಡ್ರಿ. ಅದಕ್ಕೆ ಎಷ್ಟು ಬೇಕು ಅಷ್ಟು ತಕ್ಕೊಂಡಿವ್ರಿ, ಉಳ್ದದ್ದು ನಾವು ಹಂಗೆ ಬಿಟ್ಟಿವಿ ಅಲ್ಲೇ ಕಲ್ಲಾಗ. ನೋಡ್ರಿ, ಇಲ್ಲೇ ಇಲ್ಲಿ ಒಂದು ಬಟ್ಲ ತೊಗೊಂಡ ನೋಡ್ರಿ, ಇದು ಒಂದು ಕಪ್ಪ ಕಡ್ಲೆ ಹಿಟ್ಟು ಹಾಕಾಕತ್ತೀವಿ ನೋಡ್ರಿ. ಈಗ ನಿಮ್ಗೆ ಎಷ್ಟು ಜನ ಜಾಸ್ತಿ ಇದ್ರೆ ಜಾಸ್ತಿ ಮಾಡ್ಕೋಬೋದು ರೀ, ನಾವು ಸ್ವಲ್ಪ ಮಾಡ್ಕೊಂಡಿವ್ರಿ ನೋಡ್ರಿ. ಒಟ್ಟು ಒಂದೂವರೆ ಕಪ್ಪ ಕಡ್ಲೆ ಹಿಟ್ಟು ತೊಗೊಂಡೀವ್ರಿ ನಾವು. ಉದುರಾದ್ರೆ ತೀರಾ ಅದು ಕುತ್ತಿಗೆಗೆ ಸಿಗ್ತೈತಿ ಅಂಥೇಳಿ ಈ ರೀತಿ ಏನೈತ್ರಿ ಹಿಂಗೂ ಮಾಡ್ಬೋದು, ಉದುರು ಜುನ್ಕಾನು ಮಾಡ್ಬೋದು ರೀ. ಇದು ಹಾಲು ಹಾಕಿ ಮಾಡಿದ್ದು, ಅದು ಹಾಲು ಹಾಕಿ ಮಾಡ್ತಾರೆ ರೀ ಅದನ್ನು ಉದುರು ಜುನ್ಕಂದ್ರೆ. ನೋಡ್ರಿ, ಈಗ ಒಂದು ಕಪ್ಪ ಹಾಲು ಸೇರ್ಸಿದ್ನಿ ನೋಡ್ರಿ.
ನೋಡ್ರಿ ಈಗ ಅದನ್ನು ಒಂದು ಸ್ವಲ್ಪ ಚಲೋ ತಂಗೆ ತಿರುವಾಡ್ಕೋಬೇಕ್ರಿ. ನೋಡ್ರಿ ಈ ರೀತಿ ಒಂದು ಗಂಟು ಉಳಿಬಾರ್ದು ರೀ. ಹಿಟ್ಟಂತೂ ಚಾನೀಸ್ ತೊಗೋಬೇಕ್ರಿ ಫಸ್ಟ. ಚಾನೀಸ್ ತೊಗೊಂಡಿವಿ ಅಂದ್ರೆ ಗಂಟು ಆಗಂಗಿಲ್ಲ ರೀ ಅದು. ನೋಡ್ರಿ ಈ ರೀತಿ ಸಾವಕಾಶ. ಈಗ ನಮ್ಗೆ ಉದ್ರ ಬೇಕಾದ್ರೂ ಅದು ಹಾಲು ಏನೈತಿ ಒಗ್ಗರ್ಣೆ ಏನು ಕೊಡ್ತೀವ್ರಲ್ಲ, ಎಣ್ಣೆ ಅಂತೂ ಜಾಸ್ತಿ ಹಾಕ್ಬೇಕ್ರಿ ಇದಕ್ಕೆ ಉದುರು ಜುನ್ಕಕ್ಕೆ. ಅಂದ್ರೆ ಯಾಕಂದ್ರೆ ನೀರು ಹಾಕಂಗಿಲ್ಲಲ್ರಿ, ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಹಾಕಿ ಹಾಲು ಅದ್ರಾಗ ಹಾಕಿದ್ವಿ ಅಂದ್ರೆ ಒಗ್ಗರ್ಣ್ಯಾಗ ಹಿಟ್ಟು ಈಗ ಜುನ್ಕ ಹೆಂಗೆ ತಿರುತ್ತೀವಿ ಆ ರೀತಿ ತಿರುವಿದ್ವಿ ಅಂದ್ರೆ ಉದುರು ಆಕತ್ರಿ. ಇದು ಏನೈತಿ ಹಾಲ್ನ್ಯಾಗನ ಕಲಿಸಿ ಹಾಕಿದ್ದು ಏನೈತಿ ನಾವು ಮೀಡಿಯಮ್ ಮಿದು ಹಂಗೆ ಮಾಡಿ ತೋರ್ಸಿದೀವಿ ರೀ ಇದನ್ನು. ಉದುರು ಜುನ್ಕಾನು ಮಾಡಿ ತೋರಿಸ್ತೀವಿ ರೀ ಇನ್ನೊಮ್ಮೆ, ಪುಡಿ ಖಾರ ಹಾಕಿ ಮಾಡ್ತೀವಿ ರೀ ಅದನ್ನು. ಈಗ ನೋಡ್ರಿ ಇದು ಹಸಿ ಮೆಣಸಿನ್ಕಾಯಿ ಹಾಕಿ ಈ ರೀತಿ ಒಂದು ಸ್ವಲ್ಪ ಮಿದು ಹಂಗೆ ಮಾಡೀವ್ರಿ ಇದನ್ನು. ನೋಡ್ರಿ ಈಗ ದೀಡ್ ಕಪ್ ಹಾಲು ಹಾಕಿದೀವಿ ರೀ ದೀಡ್ ಕಪ್ ಹಿಟ್ಟಿಗೆ. ನೋಡ್ರಿ ಈ ರೀತಿ ಎಲ್ಲ ಕಡೆ ಮಿಕ್ಸ್ ಆಗುವವರೆಗೆ ತಿರುಗಾಡ್ಕೋಬೇಕ್ರಿ ಇದನ್ನು ಚಲೋ ತಂಗೆ. ನೋಡ್ರಿ ಹಾಲು ಎಲ್ಲ ಕಡೆ ಕೂಡ್ಬೇಕ್ರಲ್ಲ. ಈ ರೀತಿ ಬಳತಾನ ಒಂದು ಸ್ವಲ್ಪ ತಿರುಗಾಡ್ಕೋಬೇಕ್ರಿ. ಅಂದ್ರೆ ಟೂರ್ಗೆತಿ ಹೊಂಟ್ರೆ ಈ ಪಲ್ಯ ಅಂತೂ ಒಟ್ಟು ಹಳ್ಸಂಗಿಲ್ಲ ರೀ. ಒಂದು ಎರಡು ಮೂರು ದಿವ್ಸ ಅಂತೂ ಮೂರು ದಿವ್ಸ ಅಂತೂ ಇದು ಕಂಪಲ್ಸರಿ ಬರ್ತೈತೆ ರೀ. ನಾವು ಒಂದು ಸ್ವಲ್ಪ ಮಿದು ಮಾಡಿದೀವಿ. ಮತ್ತು ಅದು ಉದುರು ಜುನಕ ಏನು ಅತ್ತಾರಲ್ಲ ಅದು ಎಂಟು ದಿವ್ಸ ಅಂತೂ ಏನೂ ಆಗೋದಿಲ್ಲ ರೀ ಅದು ಜುನಕ. ಈಗ ನೋಡ್ರಿ ಒಂದು ಗ್ಯಾಸ ಗ್ಯಾಸ್ ಮೇಲೆ ಕಡಾವ್ಗಿಟ್ಟ ಎಣ್ಣೆ ಕಾದೈತ್ರಿ, ಸಾಸ್ಮಿ ಹಾಕಿದೀವ್ರಿ ನೋಡ್ರಿ. ಸಾಸ್ಮಿ ಆದ ನಂತರ ಇಲ್ಲೇ ಜೀರಿಗೆ ಹಾಕ್ತೀವಿ ನೋಡ್ರಿ ಇನ್ನು. ನೋಡ್ರಿ ಈಗ ಎಣ್ಣೆ ಇಷ್ಟೇ ಹಾಕ್ಯಾರ ಅನ್ಕೋಬೇಡ್ರಿ, ಎಣ್ಣೆ ಅಂತೂ ಜಾಸ್ತಿನ ಬೇಕ್ರಿ ಇದಕ್ಕೆ. ನೋಡ್ರಿ ಜಜ್ಜಿಟ್ಟಂಥ ಬೆಳ್ಳುಳ್ಳಿ ಎಲ್ಲ ಸೇರ್ಸಿದೀವಿ ನೋಡ್ರಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ತಿರುವಾಡಿದ್ದಿಂದ ಅದು ಕುಟ್ಟಿಟ್ಕೊಂಡಂಥ ಖಾರ ಸೇರ್ಸೋದ್ರಿ ಅದಕ್ಕೆ. ನೋಡ್ರಿ ಈಗ ಅಷ್ಟು ಹಾಕಾಕತ್ತೀವಿ ನೋಡ್ರಿ. ಅಂದ್ರೆ ಈಗಿನ ಮೆಣಸಿನ್ಕಾಯಿ ಅಂತೂ ಖಾರ ಇರೋದಿಲ್ಲ ರೀ, ಅದಕ್ಕೆ ಹಾಕೀವ್ರಿ ನಾವು ಜಾಸ್ತಿ. ನೋಡ್ರಿ ಈ ರೀತಿ ಆದಿಂದ ಒಂದು ಸ್ವಲ್ಪ ತಿರುವಾಡಿಕೆಸಿಂದ ಅರ್ಶಿನ ಪುಡಿ ಹಾಕ್ಬೇಕ್ರಿ ಅದಕ್ಕೆ. ನೋಡ್ರಿ ಈಗ ಇಲ್ಲೇ ಹಾಕ್ತೀವಿ ತೋರಿಸ್ತೀವಿ, ಸ್ವಲ್ಪ ಹಾಕ್ಬೇಕ್ರಿ ನೋಡ್ರಿ.
ಅಷ್ಟು ಹಾಕಿದ್ಕೆ ಕಲರ್ ಹೆಂಗೆ ಚೇಂಜ್ ಆಕೈತಿ ನೋಡ್ರಿ. ಇಷ್ಟು ಹಾಕಿ ತಿರುವಾಡಿ ಕೆಸಿಂದ ಒಂದು ಸ್ವಲ್ಪ ಬಾಳೋತನ ಇದೇ ರೀತಿ ತಿರುವಾಡಿ ಕೆಸಿಂದ ಅದೊಂದಿಟ ಕುದಿಬೇಕ್ರಿ. ಕುದ್ದಿಂದ ಇದೇನು ನಾವು ಕಲಿಸಿ ಇಟ್ಟಿರ್ತೀವ್ರಲ್ಲ, ಅದನ್ನು ಹಿಟ್ಟು ಹೋದ ಹಾಲ್ಯಾಗ ಕಲಿಸಿಟ್ಟದ್ದು ಸೇರಿಸಿ ಬಿಡೋದ್ರಿ. ಇಲ್ಲಿ ನೋಡ್ರಿ, ಒಂದ ಬೋಟ್ ಅಂದ್ರೆ ಒಂದ ಬೋಟ ಹುಣ್ಸೆ ಹಣ್ಣು ನೆನೆ ಇಟ್ಟಿದ್ದೀವ್ರಿ ನಾವು. ಯಾಕಂದ್ರೆ ಹುಳಿ ಒಂದು ಸ್ವಲ್ಪ ಬೇಕೇ ಬೇಕ್ರಿ ಅದಕ್ಕೆ. ಹುಳಿ ಹಾಕಿದ್ರೆ ಪಲ್ಯ ಕೆಡೋದಿಲ್ಲ ರೀ. ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಉಪ್ಪು ಹಾಕಿ ಈ ರೀತಿ ತಿರುವಾಡ್ಕೆಸಿಂದ ಈಗಿನ ಕಲಿಸಿಟ್ಕೊಂಡಂಥ ಹಿಟ್ಟು ಅದಕ್ಕೆ ಸೇರಿಸ್ತೀವಿ ನೋಡ್ರಿ. ಇನ್ನು ನೋಡ್ರಿ, ಈಗ ಹಾಕಾಕತ್ತೀವಿ ಇಲ್ಲಿ ನೋಡ್ರಿ. ಈ ರೀತಿ ಕಲಿಸೆ ಹಾಲ್ಯಾಗನ ಕಲಿಸಿ ಹಾಕಿದ್ರೆ ಒಂದು ಸ್ವಲ್ಪ ಮಿದು ಹಂಗೆ ಆಕತ್ರಿ. ಮತ್ತು ಇದನ್ನ ಏನೈತಿ, ದೀಡ್ ಕಪ್ ಹಾಕಲಿ ಒಂದು ಕಪ್ಪನ ಹಾಲು ಹಾಕಿ ಕಲಿಸ್ಕೇಸಿಂದ ಮಾಡ್ರೂ ಅದು ಆಕೈತ್ರಿ ಉದುರ. ಇನ್ನೇನು ಹಾಲನ್ನ ಒಗ್ಗರ್ನ್ಯಾಗ ಹಾಕಿ ಹೆಸರು ಬಂದಿಂದ ಹಿಟ್ಟು ತಿರುವಿದ್ರೆ ಅದು ತೀರಾ ಉದುರ ಆಕೈತ್ರಿ. ನಾವೇನತಿ ಮಿದು ಹಂಗೆ ಮಾಡೀವ್ರಿ ಇದನ್ನು. ನೋಡ್ರಿ, ಈಗ ಹೆಂಗೆ ಹೆಂಗೆ ತಿರುತ್ತೀವಿ ಹಂಗೆ ಚೇಂಜ್ ಆಕೈತಿ ನೋಡ್ರಿ. ನೋಡ್ರಿ, ನೀರನ್ನು ಮಾತ್ರ ಒಂದು ಸ್ವಲ್ಪ ಕೂಡಿಸ್ಬಾರ್ದು ರೀ ಇದಕ್ಕೆ. ನೀರು ಕುಡಿಸಿದ್ರೆ ಪಲ್ಯನ ಕೆಡ್ತೈತ್ರಿ ಇದು. ನೋಡ್ರಿ, ಅದೇ ನಾವು ಒಂದು ಸ್ವಲ್ಪ ಕಡಾಂಗಿ ಹಿಡ್ಕೊಳಂಗಿಲ್ಲ ರೀ. ಮತ್ತು ಈ ರೀತಿ ಆತಂದ್ರೆ ಚಪಾತಿ ಜೋಡಿನೂ ತಿನ್ಬೋದು ರೀ, ರೊಟ್ಟಿ ಜೋಡಿನೂ ತಿನ್ಬೋದು, ಚಲೋ ಅನ್ನಿಸ್ತತ್ರಿ. ಈಗಾಗಲೇ Ammana aduge ಚಾನಲ್ದಾಗ ಜುನ್ಕದ ವಡೆ ಆಗಲಿ, ತೆಳ್ಳನ್ ಜುಣುಕಾಗಲಿ ಎಲ್ಲ ಥರ ಮಾಡಿ ತೋರ್ಸೀವ್ರಿ ನಾವು. Ammana aduge ಚಾನಲ್ಗೆ ಹೋಗಿ ನೋಡಿ ಬರ್ರಿ. ನೋಡ್ರಿ, ಈ ರೀತಿ ರೆಡಿ ಆಗೈತ್ರಿ. ಈಗ ಪ್ಲೇಟಿಗೆ ಹಾಕಾಕತ್ತೀವಿ ನೋಡ್ರಿ ಇಲ್ಲಿ. ಇದು ಮೀಡಿಯಮ್ಮ ಮಿದು ಆಗೈತ್ರಿ. ಯಾಕಂದ್ರೆ ಉದುರು ಹೆಂಗೆ ಮಾಡೋದಾದ್ರೆ ಉದುರು ಜುಣ್ಕ ಮಾಡಿ ತೋರಿಸ್ತೀವ್ರಿ ನಾವು ಇನ್ನೊಮ್ಮಿಗೆ. ನೋಡ್ರಿ, ಈಗ ಮಾಡಿದಂಥ ಜುಣ್ಕ ಅಷ್ಟು ಸೇರ್ಸಾಕತ್ತೀವಿ ನೋಡ್ರಿ ಇಲ್ಲೇ ಪ್ಲೇಟಿಗೆ. ನೋಡ್ರಿ, ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.